ರಾಜ್ಯ ಕಾಂಗ್ರೆಸ್ನಲ್ಲಿ ಸದ್ಯ ಕುರ್ಚಿ ಕದನ ಕುತೂಹಲ. ಇವತ್ತು ದೆಹಲಿಗೆ ತೆರಳಲಿರುವ ಡಿಸಿಎಂ DK Shivakumar ದೆಹಲಿಯಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಿಸಿದ ಸಭೆಯ ಹಿನ್ನೆಲೆ ಬೆಳಗ್ಗೆ 9 ಗಂಟೆಗೆ DK Shivakumar ದೆಹಲಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ಕೇಂದ್ರ ಜಲ ಸಂಪನ್ಮೂಲ ಇಲಾಖೆಯ ಸಭೆಯಲ್ಲಿ ಭಾಗಿ. ಸಭೆಯಲ್ಲಿ ರಾಜ್ಯದ ನೀರಾವರಿ ಯೋಜನೆ ಕುರಿತು ಚರ್ಚೆ, ಮೇಕೆದಾಟು ಮಹದಾಯಿ ಯೋಜನೆಗೆ ಅನುಮತಿ ಕೋರಿಕೆ, ಪರಿಸರ ಇಲಾಖೆಯ ಬಳಿ ಪೆಂಡಿಂಗ್ ಇರುವ ಯೋಜನೆ, ಹೀಗಾಗಿ ಅನುಮತಿ ಕೊಡಿಸುವಂತೆ ಬೇಡಿಕೆಯನ್ನ ಸಲ್ಲಿಕೆ ಮಾಡಲಾಗತ್ತೆ. ಕೇಂದ್ರ ಜಲಸಂಪನ್ಮೂಲ ಇಲಾಖೆಯ ಸಭೆಯಲ್ಲಿ ಭಾಗಿಯಾಗೋದಕ್ಕೆ ಅಂತ DK Shivakumar ಅವರು ದೆಹಲಿಗೆ ತೆರಳ್ತಾ ಇರುವಂಥದ್ದು. ಸಭೆಯಲ್ಲಿ ರಾಜ್ಯದ ನೀರಾವರಿ ಯೋಜನೆಗಳ ಕುರಿತು ಖುದ್ದು ಚರ್ಚೆಯನ್ನ ಮಾಡಲಿದ್ದಾರೆ. ಮೊದಲೇ ನಿಗದಿ ಆಗಿದ್ದಂಥ ಸಭೆ ಇದು. ಬಹಳ ದಿನಗಳಿಂದ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ DK Shivakumar ಅವರು. ಇರುವಂತಹ ಸಭೆಗಳನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ. ನಮ್ಮ ಬೇಡಿಕೆ ಏನಿದೆ ರಾಜ್ಯದ ವತಿಯಿಂದ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಅವುಗಳನ್ನೆಲ್ಲ ಮುಂದಿಡೋ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಇದೀಗ ಬೆಳಗ್ಗೆ 9 ಗಂಟೆಗೆ ಡಿಕೆಶಿ ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಜಲಸಂಪನ್ಮೂಲ ಸಭೆಯಲ್ಲಿ ಖುದ್ದಾಗಿ ಭಾಗಿಯಾಗಿ ಚರ್ಚೆಯನ್ನ ಮಾಡಲಿದ್ದಾರೆ ರಾಜ್ಯದ ನೀರಾವರಿ ಯೋಜನೆಯ ಕುರಿತು. ಸೊ ದೆಹಲಿಗೆ ಹೋಗ್ತಾರೆ ಅಂತ ಅಂದ್ರೇನೆ ಒಂದು ಕುತೂಹಲ, ಯಾವ ವಿಚಾರಕ್ಕೆ ಹೋಗ್ತಾ ಇದ್ದಾರೆ ಅಂತ. ಯಾಕಂದ್ರೆ ಈ ಕುರ್ಚಿ ಕದನ ಬೇರೆ ನಡೀತಾ ಇದೆಯಲ್ಲ, ದಿನಕ್ಕೊಂದು ಸ್ಟೇಟ್ಮೆಂಟ್ಗಳು ಬೇರೆ ಆಗ್ತಾ ಇದೆಯಲ್ಲ, ಒಬ್ಬೊಬ್ಬರನ್ನ ಭೇಟಿ ಮಾಡುವಂತ ಕೆಲಸಗಳನ್ನ DK Shivakumar ಅವ್ರು ಮಾಡ್ತಾ ಇದ್ದಾರಲ್ಲ. ಸೊ ಈ ಕಾರಣಕ್ಕಾಗಿ ದೆಹಲಿಗೆ ಹೊರಟಿದ್ದಾರೆ ಅಂತಂದ್ರೆ ಓಕೆ, ಒಂದೇ ವಿಚಾರವನ್ನ ಇಟ್ಕೊಂಡು ದೆಹಲಿಗೆ ಹೋಗ್ತಾ ಇರಲ್ಲ, ಹೆಂಗೋ ದೆಹಲಿಗೆ ಹೋಗ್ತಾ ಇದ್ದಾರೆ, ಇದೇ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿಯೇ ಬರ್ತಾರೆ, ಚರ್ಚೆ ಮಾಡಿಯೇ ಬರ್ತಾರೆ, ಮಾತುಕತೆ ನಡೆಸ್ಕೊಂಡೇ ಬರ್ತಾರೆ, ಈ ಥರದ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಬಟ್ DK Shivakumar ಅವರನ್ನು ಕೇಳಿದ್ರೆ ಇಲ್ಲ, ನಾನು ಹೋಗ್ತಾ ಇರೋದು ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬೇರೆ ನಿಮ್ಮ ಸಮಸ್ಯೆ ನೀವೇ ಬಗೆಹರಿಸ್ಕೊಳ್ಳಿ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಾಯಕರು ಯಾರನ್ನಾದ್ರೂ ಭೇಟಿ ಮಾಡ್ತಾರಾ, ಚರ್ಚೆ ಮಾಡ್ತಾರಾ, ಮಾತುಕತೆ ಮಾಡ್ತಾರಾ, ಯಾರನ್ನಾದ್ರೂ ಭೇಟಿ ಆಗುವಂತ ನಿಟ್ಟಿನಲ್ಲಿ ಸಮಯ ಕೇಳಿದ್ದಾರಾ, ಇದು ಕೂಡ ಪ್ರಶ್ನೆ ಇದೆ. ಆದರೆ ಸದ್ಯಕ್ಕೆ ಸಿಗ್ತಿರುವಂತ ಮಾಹಿತಿ ಏನು ಅಂತಂದ್ರೆ ರಾಜ್ಯದ ನೀರಾವರಿ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೆಹಲಿಗೆ ಹೋಗ್ತಾ ಇರೋದು ಅಂತ. ಇವತ್ತು ದೆಹಲಿಯಲ್ಲೇ ವಾಸ್ತವ್ಯ ಹೂಡಲಿದ್ದಾರೆ ಡಿಸಿಎಂ ಡಿಕೆಶಿ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಇದೇ ಸಂದರ್ಭದಲ್ಲಿ ವರಿಷ್ಠರನ್ನ ಡಿಕೆಶಿ ಭೇಟಿ ಮಾಡುವ ಸಾಧ್ಯತೆ ಕೂಡ ಇದೆ. rahul Gandhi, ಕೆಸಿ ವೇಣುಗೋಪಾಲ್ ಅವರು ಇವರುಗಳ ಭೇಟಿಗೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ. ಈ ವೇಳೆ ತಮ್ಮ ಮುಖ್ಯಮಂತ್ರಿ ಕುರ್ಚಿ ಆಸೆ ಬಗ್ಗೆಯೂ ಕೂಡ ಪ್ರಸ್ತಾಪ ಮಾಡಬಹುದು. ಈಗಾಗಲೇ ಹೈಕಮಾಂಡ್ ಕಡೆ ಕೈ ತೋರಿಸಬೇಡಿ ಅಂತ ಖರ್ಗೆ ಅವರು ಖಾರವಾಗಿ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ವರಿಷ್ಠರಿಂದಲೂ ಭರವಸೆ ಸದ್ಯಕ್ಕೆ ಈಡೇರಿಕೆ ಅಸಾಧ್ಯ ಅನ್ನೋದನ್ನು ಹೇಳಲಾಗ್ತಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರೇ ಖುದ್ದಾಗಿ ಹೇಳ್ಬಿಟ್ರು, ನಿಮ್ದೇನಿದ್ರು ಸಮಸ್ಯೆ ನೀವು ಬಗೆಹರಿಸ್ಕೊಳ್ಳಿ, ನೀವುಂಟು ನಿಮ್ಮ ನಾಯಕರುಗಳುಂಟು, ಹೈಕಮಾಂಡ್ ಕಡೆ ನೀವು ಬೊಟ್ಟು ಮಾಡಿ ತೋರಿಸ್ಬೇಡಿ, ಈ ಗೊಂದಲ ಹೈಕಮಾಂಡ್ ಸೃಷ್ಟಿ ಮಾಡಿದ್ದಲ್ಲ ಅಂತ.
ಹಾಗಾಗಿ rahul Gandhi ಅವರನ್ನ, KC Venugopal ಅವರನ್ನ ಭೇಟಿ ಮಾಡಿದ್ರೂ ಕೂಡ ಉಪಯೋಗ ಆಗೋದು ಕಡಿಮೆನೇ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾನೆ ಆ ನಾಯಕರುಗಳು ಹೇಳಬಹುದು, ಇಲ್ಲ ಇದಕ್ಕೆ ನಾವು ಮಧ್ಯಪ್ರವೇಶ ಮಾಡಲ್ಲ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನೀವು ನೀವು ಒಪ್ಪಂದ ಮಾಡ್ಕೊಂಡಿದ್ದೀರೋ ಇನ್ನೇನೋ ನೀವು ನೀವೇ ಚರ್ಚೆ ಮಾಡ್ಕೊಳ್ಳಿ, ಮನವೊಲಿಸ್ತಿರೋ ಹಟ್ಟಕ್ಕೆ ಬೀಳ್ತಿರೋ ನಿಮಗೆ ಬಿಟ್ಟಿದ್ದು, ನಮ್ಮ ನಿರ್ಧಾರಗಳಿಗೇನೂ ಇಲ್ಲ ಅಂತ ಹೇಳಬಹುದು. ಏನಾಗುತ್ತೆ ಅನ್ನೋದೊಂದು ಕುತೂಹಲ ಇದೆ. DCM ಕೇವಲ ನೀರಾವರಿ ಇಲಾಖೆ ಸಭೆಯಲ್ಲಿ ಮಾತ್ರ ಭಾಗಿಯಾಗಿ ಬರ್ತಾರಾ ಅಥವಾ ಹೈಕಮಾಂಡ್ ನಾಯಕರ ಭೇಟಿಗೆ ಅವಕಾಶ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವಕಾಶ ಸಿಗುತ್ತಾ, ಚರ್ಚೆ ಮಾಡ್ಕೊಂಡೇ ಬರ್ತಾರಾ, ಕುತೂಹಲ ಇದೆ. ಒಟ್ಟಿನಲ್ಲಿ ದೆಹಲಿಯಲ್ಲಿ ಇವತ್ತು ಅಲ್ಲೇ ಇರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗೋದು, ಇವತ್ತೇ ರಿಟರ್ನ್ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡ್ಬೇಕಾಗತ್ತೆ DK Shivakumar ಅವರ ನಡೆ ಮತ್ತು ನುಡಿ ಏನಾಗಿರುತ್ತೆ ಅಂತ. ಪ್ರಯತ್ನದ ಹಾದಿಯಲ್ಲಿದ್ದಾರೆ, ಸಾಕಷ್ಟು ಟ್ರಯಲ್ ಅಂಡ್ ಎರರ್ ಆಗೋ ಕೆಲಸ ಆಗ್ತಾ ಇದೆ. ಸೊ ಹಾಗಾಗಿ ಅದನ್ನು ಮುಂದುವರಿಸ್ತಾರಾ ಅನ್ನೋದೊಂದು ಪ್ರಶ್ನೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸಾಕಷ್ಟು ಬೆಳವಣಿಗೆಗಳ ನಡುವೆನೇ ದೆಹಲಿಗೆ ಹೋಗ್ತಾ ಇರೋದ್ರಿಂದ ಹೌದು ನೀರಾವರಿ ಇಲಾಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೂ ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆ ಮಾಡ್ಬೋದಾ ಅನ್ನೋದೊಂದು ಪ್ರಶ್ನೆ ಇದೆ. ಯಾವ ಥರ ಮಹತ್ವ ಪಡ್ಕೊಳ್ತಾ ಇದೆ DK Shivakumar ಅವರ ದೆಹಲಿ ಭೇಟಿ?
ನೀತಿ, ಇವತ್ತು DK Shivakumar ಅವರು ಬೆಳಗ್ಗೆ 9 ಗಂಟೆಗೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ಜಲಶಕ್ತಿ ಸಚಿವರ ಸಭೆ ಇದೆ ದೆಹಲಿಯಲ್ಲಿ. ಆ ಸಭೆ ಭಾಗಿಯಾಗ್ತಾ ಇದ್ದಾರೆ. ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅವರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಮೇಕೆದಾಟು ಹಾಗೆ ಮಹದಾಯಿ ಯೋಜನೆಗೆ ಈಗ ಪರಿಸರ ಇಲಾಖೆಯಿಂದ ಅನುಮತಿ ಇಲ್ಲಿಯವರೆಗೂ ಕೂಡ ಸಿಕ್ಕಿಲ್ಲ, ಅದನ್ನ ಕ್ಲಿಯರ್ ಮಾಡಿಕೊಡಿ ಅನ್ನುವಂತ ಬೇಡಿಕೆಯನ್ನ ಅವರ ಮುಂದೆ ಇಡ್ಲಿದ್ದಾರೆ. ಇದರ ಜೊತೆಗೆ ಇವತ್ತು ವರಿಷ್ಠರನ್ನ ಭೇಟಿ ಮಾಡುವಂತಹ ಪ್ರಯತ್ನಗಳನ್ನು ಕೂಡ ಮಾಡಲಿದ್ದಾರೆ. KC Venugopal ಹಾಗೆ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಅವರ ಬಳಿ ಸಿಎಂ ಕುರ್ಚಿಯ ಆಸೆಯನ್ನ ಮತ್ತೊಮ್ಮೆ ಮನವಿಯನ್ನ ಇಡ್ಲಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಈಗಾಗಲೇ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹೈಕಮಾಂಡ್ ಕಡೆ ನೀವು ಪದೇ ಪದೇ ಕೈಯನ್ನ ತೋರಿಸಬೇಡಿ, ಹೈಕಮಾಂಡ್ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನವನ್ನ ಮಾಡಬೇಡಿ, ನಿಮ್ಮ ಸ್ಥಳೀಯ ಸಮಸ್ಯೆಯನ್ನ ನೀವೇ ಪರಿಹರಿಸ್ಕೊಳ್ಳಿ ಅಂತೇಳಿ. ಹಾಗಾಗಿ ಕುತೂಹಲ ಮೂಡ್ತಾ ಇರುವಂತದ್ದು DK Shivakumar ಅವರು AICC ಅಧ್ಯಕ್ಷರ ಈ ಒಂದು ಹೇಳಿಕೆಯ ನಂತರ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರ ಹೇಗೆ ಅನ್ನುವಂಥದ್ದು. ಯಾಕೆಂದ್ರೆ ಹೈಕಮಾಂಡ್ ಕಡೆ ನೀವು ಬರಬೇಡಿ, ಕೈ ತೋರಿಸಬೇಡಿ ಅನ್ನುವಂತ ಪರೋಕ್ಷ ಎಚ್ಚರಿಕೆಯನ್ನ ರವಾನಿಸಿರೋದ್ರಿಂದ ಭೇಟಿ ಸಾಧ್ಯನಾ ಹೇಗೆ ಅನ್ನುವಂತ ಕುತೂಹಲಗಳು ಕೂಡ ಇದೆ. ಒಂದು ಕಡೆ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿ ತಮ್ಮ ಮನದಿಂಗಿತವನ್ನ ಅವರ ಮುಂದೆ ಹೇಳಿದ್ದಾರೆ. ಇವತ್ತಲ್ಲ ನಾಳೆ ನನಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅನ್ನುವಂತ ಡಿಮ್ಯಾಂಡ್ ಅನ್ನ ಇಡ್ಲಿದ್ದಾರೆ. ಹಾಗಾಗಿ DK Shivakumar ಅವರ ನಡೆ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರನ್ನು ಕೂಡ ಭೇಟಿ ಮಾಡಲಿದ್ದಾರೆ. ಆ ಸೋನಿಯಾ ಗಾಂಧಿ ಅವರ ಮೂಲಕ rahul Gandhi ಅವರ ಮೇಲೆ ಒತ್ತಡ ತರುವಂತ ಒಂದು ಪ್ರಯತ್ನಕ್ಕೂ ಕೂಡ DK Shivakumar ಕೈ ಹಾಕ್ಲಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಹಾಗಾಗಿ ವರಿಷ್ಠರನ್ನ ಭೇಟಿ ಮಾಡ್ತಾರ ಹೇಗೆ ಅನ್ನುವಂಥದ್ರ ಮೇಲೆ ಇದೆಲ್ಲವೂ ಕೂಡ ನಿರ್ಧಾರವಾಗತ್ತೆ ನೀತಿ.
ಓಕೆ, thank you Shiva ತಮ್ಮ ಡೀಟೇಲ್ಸ್ಗಾಗಿ.